ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲನೇ ಬಾರಿಗೆ ಈ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ, ನಮ್ಮ ಚಾನಲ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಹೊಸ ಹೊಸ ನೋಟಿಫಿಕೇಶನ್ ಪಡ್ಕೊಳ್ತಾಗಿ ಹೊಸ ಹೊಸ ರೀತಿಯಾದಂತಹ ಹಳೆಯ ಜ್ಞಾನವನ್ನು ಹೊಸ ರೀತಿಯಲ್ಲಿ ಹೇಳುವಂಥ ಪ್ರಯತ್ನ ನಮ್ಮದು. ಯಾಕೆ ಅಂತಂತಂದರೆ ನಮ್ಮ ಹಳೆಯ ಜ್ಞಾನ ಯಾವತ್ತಿದ್ರೂ ಕೂಡ ಮುತ್ತು ರತ್ನಗಳಿದ್ದಂಗೆ, ಅದನ್ನು ಕಾಲಕ್ಕೆ ತಕ್ಕಂಗೆ ಅಲ್ಪ ಸ್ವಲ್ಪ ಮಾರ್ಪಡಿಸ್ಕೊಂಡು ಹೋಗುವಂಥದ್ದು ನಮ್ಮ ಜಾಣತನ. ಓಲ್ಡ್ is gold ಅಂತಂತಾರಲ್ಲ, ಆ ರೀತಿ. ಓಕೆ, ನಮ್ಮ ಸನಾತನ ಧರ್ಮದಿಂದ ಬಂದಿರುವಂಥ ಅನೇಕ ವಿಚಾರಗಳು, ಶಾಸ್ತ್ರಗಳಲ್ಲಿ ಬಂದಿರುವಂತಹ ರೀತಿ ನೀತಿ ಪದ್ಧತಿಗಳೇನಿರುತ್ತಲ್ಲ ಅದೆಲ್ಲವೂ ಕೂಡ ಅತ್ಯುತ್ತಮವಾದಂಥದ್ದು, ಎಲ್ಲವೂ ಕೂಡ ಸೈಂಟಿಫಿಕ್ ಬೇಸ್ಡ್ ನಾಲೆಡ್ಜ್. ಓಕೆ, ಇವತ್ತೇನು ಅಂತ ಅನ್ನೋದಾದ್ರೆ ಇವತ್ತು ಅಷ್ಟಲಕ್ಷ್ಮಿ ವೈಭೋಗ. ಏನು ಅಂತಾರೆ ಅಷ್ಟಲಕ್ಷ್ಮಿ ವೈಭೋಗದಲ್ಲಿ ಇವತ್ತು ಹೇಳುವಂಥದ್ದು ಒಂದು ಒಂದು ಗಾಜಿನ ಬಟ್ಲು ಅಥವಾ ಗಾಜಿನ ಒಂದು ಜಾರ್ ತಗೊಳ್ಳಿ, ಅದ್ರ ಮೇಲೆ ಮುಚ್ಚಳ ಅನ್ನೋದು ಬರುತ್ತೆ. ಒಂದು ಸ್ಮಾಲ್ ಬಾಕ್ಸ್ ತಗೋಬೋದು, ವಿಶೇಷವಾಗಿ ಗಾಜಿನ ಬಾಕ್ಸ್ ತಗೊಂಡು ಅದಕ್ಕೆ ಮುಚ್ಚಳ ಇರುವಂಥದ್ದು ತಗೋಬೇಕಾಗುತ್ತೆ. ಅಥವಾ ಪಿಂಗಾಣಿ, ಪಿಂಗಾಣಿಯ ಬಟ್ಲು ಅದ್ರ ಮೇಲ್ಗಡೆಗೆ ಕವರ್ ಮಾಡುವಂಥದ್ದು ಒಂದಿರಲಿ. ಏನು ಮಾಡ್ಬೋದು, ಅದರಲ್ಲಿ ಒಂದು ಹಿಡಿಯಷ್ಟು ಸಕ್ಕರೆ ಹಾಕಿ, ಜೊತೆಗೆ ಲವಂಗದ ಪೀಸ್ಗಳನ್ನು, ಲವಂಗದ ಚೂರುಗಳನ್ನು ಮೂರು ಅಥವಾ ಆರು ಚೂರುಗಳನ್ನು ಹಾಕಿ ಅದರ ಮೇಲ್ಗಡೆ ಇದನ್ನು ಮುಚ್ಚಿಡಬೇಕು. ಅದಕ್ಕೆ ಮುಚ್ಚಿಡೋಕ್ಕೆ ಮುಂಚೆ ಒಂದು ಮಾಡಬೇಕು, ಏನು ಅಂತಂತಂದರೆ ಒಂದು ಕೆಂಪು ಕಲರ್ ಪೇಪರು ಇಲ್ಲ ವೈಟ್ ಕಲರ್ ಪೇಪರ್ ಇದೆ, ಆ ವೈಟ್ ಕಲರ್ ಪೇಪರ್ ಏನು ಮಾಡೋದು, ರೆಡ್ ಇಂಕಲ್ಲಿ ನೀವೇನು ಮಾಡ್ಬೋದು, ಬರಿಬಹುದು. ಭಗವಂತ ನನಗೆ ಯಥೇಚ್ಛವಾಗಿ ಹಣವನ್ನು ಕೊಡು, ನನ್ನ ಜೀವನವನ್ನು ಸುಖವಾಗಿ ಸುಗಮವಾಗಿ ನಡೆಸಿಕೊಡುವಂಗೆ ನನಗೆ ಯಥೇಚ್ಛವಾಗಿ ಹಣವನ್ನು ಕೊಡು ಅಂತ ಬರಿಬೋದು. ಅಥವಾ ನಿಮ್ಗೆ ಇಷ್ಟ ಬಂದಷ್ಟು ಹಣವನ್ನು ಬರಿಬೋದು. ಅದರಲ್ಲಿ ಬರೋದೇನು ಮಾಡ್ಬೋದು, ಅದನ್ನು ರೋಲ್ ಮಾಡಿಬಿಟ್ಟು ಈ ಒಂದು ಜಾರೊಳಗೆ ಹಾಕ್ಬಿಟ್ಟು ಈ ಜಾರನ್ನು ಮುಚ್ಚಿಬಿಟ್ಟು ಏನು ಮಾಡ್ಬೋದು, ಅದನ್ನು ಮನೆಯ ಪೂಜಾ ಮನೆಯಲ್ಲಾದರೂ ಆಗ್ಬೋದು ಅಥವಾ ನೀವು ಧ್ಯಾನ ಮಾಡುವಂಥ ಜಾಗದಲ್ಲಿ ಆಗ್ಬೋದು, ಎಲ್ಲಿ ಬೇಕಾದ್ರೂ ಇಡ್ಬೋದು. ಇಟ್ಟಾದ್ಮೇಲಿಂದ ಏನು ವಿಶೇಷವಾಗಿ ಅಂದರೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲ ಅಂತ ಹೇಳಿದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ ಏನು ಮಾಡ್ಬೋದು, ಅದ್ರ ಮೇಲ್ಗಡೆಗೆ ಈ ಕೆಂಪು ಕಲರ್ ಮಣ್ಣಲ್ಲಿ ಮಾಡಿರುವಂಥ ಹಣತೆಯನ್ನು ಇಟ್ಟು ಅದಕ್ಕೆ ದೀಪವನ್ನು ಹಚ್ಚಿ ಪ್ರತಿದಿನ ನೀವೇನು ಮಾಡ್ಬೋದು, ಇಪ್ಪತ್ತ ನಾಲ್ಕು ಸಲ ಲಕ್ಷ್ಮಿಯ ಮಂತ್ರವನ್ನು ನಿಮಗಿಷ್ಟ ಬಂದಂಗೆ ಮಾಡಿ ಜಪಿಸ್ಕೊಳ್ಳಿ. ಹಿಂಗೆ ಬೇಕು ಹಂಗೆ ಬೇಕು ಏನಿಲ್ಲ, ಇಲ್ಲಿ ಭಾವನೆ ಬಹಳ ಇಂಪಾರ್ಟೆಂಟು, ಭಾಷೆ ಅಲ್ಲ. ಹಾಗಾಗಿ ಉತ್ತಮ ಭಾವನೆಯಿಂದ ನಿಮ್ಮ ಮನೆಯಲ್ಲಿ ನಿಮಗೆ ಯಥೇಚ್ಛವಾಗಿ ಹಣ ಸಿಗುವಂಥ ಅವಕಾಶಗಳು ಬರಲಿ, ದುಡಿಯೋದಕ್ಕೆ ಶಕ್ತಿ ಚೈತನ್ಯವನ್ನು ಕೊಡು, ದುಡಿದು ಪಡೆದು ಜೀವನದಲ್ಲಿ ಬೆಳೆಯುವಂತಹ ಮನೋಭಾವವನ್ನು ಭಗವಂತ ಕೊಡಪ್ಪ ಅಂತ ಕೇಳ್ಕೊಳ್ಳಿ. ಹಾಗೆ ಲಕ್ಷ್ಮೀ ತಾಯಿಯನ್ನು ಕೂಡ ಕೇಳ್ಕೊಳ್ಳಿ. ಇಪ್ಪತ್ತೊಂದು ದಿನ ಇದನ್ನ ಮಾಡ್ತಾ ಹೋದ್ರೆ ಹೋಗೋದು ಒಳ್ಳೇದು. ಇಪ್ಪತ್ತೊಂದು, ಇಪ್ಪತ್ತಾರು ಅಥವಾ ಇಪ್ಪತ್ನಾಲ್ಕು ನಲವತ್ತೆಂಟು ದಿನ ಈ ರೀತಿ ಮಾಡ್ತಾ ಹೋಯ್ತು ಅಂತಾರೆ. ಕಡಿಮೆ ಅಂತ ಅಂತಂದ್ರು ಹೇಳಿದ್ನಲ್ಲ, ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ನಾಲ್ಕು ನಲವತ್ತೆಂಟು ದಿನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಹಣವನ್ನು ಗಳಿಸಿಕೊಳ್ಳುವಂತಹ, ಹಣವನ್ನು ಪಡೆಯುವಂತಹ ಅವಕಾಶಗಳು ಹೆಚ್ಚಾಗಿ ಬರ್ತಾ ಹೋಗುತ್ತೆ. ಹೆಚ್ಚಾಗಿ ಬರಲಿ, ಎಲ್ಲರೂ ಕೂಡ ಧನಿಕರಾಗಲಿ, ಶ್ರೀಮಂತರಾಗಲಿ, ಸಿರಿವಂತರಾಗಲಿ, ಸುಖವಾಗಿ ಜೀವನವನ್ನು ನಡೆಸಲಿ ಅಂತ ಕೇಳ್ಕೊತೀನಿ. ಓಕೆ, ಇವತ್ತೇನು ಅಂತ ಅನ್ನೋದಾದರೆ ಸೈನ್ಸ್ ಆಫ್ ಅಸ್ಟ್ರಾಲಜಿ. ಇದರಲ್ಲಿ ಏನಾಗುತ್ತೆ, ನಿಮ್ಮ ರಾಶಿ ಯಾವುದು ತುಲಾ ಆಗಿದ್ರೆ, ತುಲಾ ಅಂತಾರೆ ತಕ್ಕಡಿ. ಇದು ನೋಡಿದ್ರಲ್ಲ, ಒಬ್ಬ ಗಂಡಸು ತಕ್ಕಡಿಯನ್ನು ಇಟ್ಕೊಂಡಿರ್ತಾನೆ. ಇದ್ರಲ್ಲಿ ಏನಾಗುತ್ತೆ, ತಕ್ಕಡಿ ಎರಡು ಇರ್ತದಲ್ಲ ಹಲಗೆಗಳು, ಅದೆರಡು ಕರೆಕ್ಟ್ ಲೆವೆಲಲ್ಲಿ ಇರುತ್ತೆ. ಅಂದರೆ ಜೀವನದಲ್ಲಿ ನ್ಯಾಯ, ನೀತಿ, ಧರ್ಮ ಅನ್ನೋಂಥದ್ದು ಸರಿಯಾಗಿರಬೇಕು ಅಂತ. ಇದರಲ್ಲಿ ಬರುವಂಥದ್ದು ಏನು ಅಂತಂದ್ರೆ, ಇದು ಸಾಧಾರಣವಾಗಿ ಯಾವ ಒಂದು ತತ್ವವನ್ನು ಹೊಂದಿರುತ್ತೆ ಅಂತಾರೆ ವಾಯು ತತ್ವ. ಇದು ಯಾವ ಒಂದು ಜಾತಿಗೆ ಸೇರುತ್ತೆ ಅಂದ್ರೆ ಗಂಡು ಜಾತಿಗೆ ಸೇರುತ್ತೆ, ಹೆಣ್ಣು ಜಾತಿಗೆ ಸೇರುತ್ತೆ, ಗಂಡು ಜಾತಿಗೆ ಸೇರುತ್ತೆ. ಹಾಗೇನೆ ಇದರ ಅಧಿಪತಿ ಯಾರು? ಶುಕ್ರ. ಇದರ ದೇವತೆ ಯಾರು? ಲಕ್ಷ್ಮಿ. ಹಾಗೇನೆ ವೃಷಭದಲ್ಲಿ ಬಂದಾಗ ಏನಾಗಿತ್ತು ಅಂತಂದ್ರೆ ಅದು ಹೆಣ್ಣಾಗಿತ್ತು. ಅಲ್ಲೂ ಕೂಡ ಯಾರು? ಶುಕ್ರ ಲಕ್ಷ್ಮಿನೇ ಇದು. ಇಲ್ಲೂ ಕೂಡ ಶುಕ್ರ ಲಕ್ಷ್ಮಿನೇ ಇದು. ಒಂದು ಹೆಣ್ಣಾದ್ರೆ ಒಂದು ಗಂಡ ಆಗ್ಲೇಬೇಕಲ್ವಾ? ಹಾಗೇನೆ ಸೊ ವೃಷಭದಲ್ಲಿದ್ದಾಗ ಹೆಣ್ಣಿನ ಗುಣಲಕ್ಷಣಗಳು ಹೆಚ್ಚಾಗಿತ್ತು. ಅದೇ ಏನಾದರೂ ತುಲಾದಲ್ಲಿ ಬಂತು ಅಂತಂದ್ರೆ ಗಂಡಿನ ಗುಣಲಕ್ಷಣಗಳು ಯಥೇಚ್ಛವಾಗಿ ಇರ್ತದೆ. ಓಕೆ, ಇದೇನಾಗುತ್ತೆ, ರಾಶಿಗಳಿಗೆ ತಕ್ಕನಾಗಿ ಏನಾಗುತ್ತೆ, ರಾಶ್ಯಾಧಿಪತಿಗಳು ತಮ್ಮ ಕೆಲವೊಂದು ಗುಣ ಸ್ವಭಾವಗಳನ್ನ ಬದಲಾಯಿಸ್ತಾ ಹೋಗ್ತಾರೆ. ಗಂಡಿಗಂದ್ರೆ ಗಂಡಿಗೆ ಹೆಂಗಿರ್ಬೇಕು ಹಂಗಿರ್ಬೇಕು, ಹೆಣ್ಣಿಗಂದ್ರೆ ಹೆಣ್ಣಿಗೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಲ್ವಾ? ಅದನ್ನು ಮಾಡ್ತಾ ಹೋಗ್ತಾರೆ. ಇವ್ರದ್ದು ಹೇಳ್ತಾ ಇರ್ತಾರಲ್ಲ, ಒಳ್ಳೊಳ್ಳೆ ಕ್ವಾಲಿಟೀಸ್ ಏನಂತಾರೆ, ನ್ಯಾಯ, ನೀತಿ, ಧರ್ಮ. ಏನ್ ಮಾಡಿದ್ರು ಕೂಡ ನ್ಯಾಯ, ನೀತಿ, ಧರ್ಮ ಇರಬೇಕು, ಎಲ್ಲವನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ನೋಡ್ತಾ ಇರ್ತಾರೆ. ಯಾವುದನ್ನೇ ತಗೊಂಡ್ರು ಕೂಡ ಸಮನೆಲೆಯಲ್ಲಿರಬೇಕು ಅಂತ ನೋಡ್ತಾರೆ. ಮತ್ತೊಂದು ಏನಂತಾರೆ, ಇವರಿಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಏನಾಗುತ್ತೆ, ಇವರು ಮಹಾನ್ ಕಲಾರಸಿಕರು ಆಗಿರ್ತಾರೆ. ಹಾಗೇನೆ ಇವರು ಕಲೆಗಳಲ್ಲಿ ನೈಪುಣ್ಯತೆಯನ್ನು ಕೂಡ ಪಡೆದಿರ್ತಾರೆ. ಹಾಗೇನೆ ಇವರು ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡ್ರು ಕೂಡ ದೀರ್ಘವಾಗಿ ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊತಾರೆ. ಯಾರಾದರೂ ಆಲೋಚನೆ ಕೇಳ್ಬೇಕಾದ್ರೆ ಇವ್ರ ಹತ್ರ ಕೇಳಬೇಕು. ಇವ್ರು ಏನ್ ಮಾಡ್ತಾರೆ, ಸರಿಯಾಗಿ ಯೋಚನೆ ಮಾಡಿ ಹೀಗೆಲ್ಲ ಹೀಗೆಲ್ಲ ಹೀಗ ಹಿಂಗ್ ಮಾಡ್ಕೊ, ಹಿಂಗ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಓಕೆ, ಇದನ್ನ ಹೇಳುವಂಥದ್ದು. ಮತ್ತೊಂದು ಏನಂದ್ರೆ ವ್ಯಾಪಾರಿ ಕೂಡ, ಇವ್ರು ಏನ್ ವ್ಯಾಪಾರ ಮಾಡೋ ಕೂಡ ಆ ವ್ಯಾಪಾರದಲ್ಲಿ ನ್ಯಾಯ, ನೀತಿ, ಧರ್ಮವನ್ನ ನೋಡ್ತಾ ಇರ್ತಾರೆ. ಹಾಗೆ ಪ್ರೀತಿ, ಪ್ರೇಮ, ಕರುಣೆ ಖಂಡಿತವಾಗ್ಲೂ ಇವರಲ್ಲಿರುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಏನಾಗ್ತಾ ಇರುತ್ತೆ ಅವ್ರಿಗೆ, ಒಂದೊಂದ್ಸಲ ಜೀವನದಲ್ಲಿ ಲೈಫ್ ಪಾರ್ಟ್ನರ್ ಸ್ವಲ್ಪ ಹಿರುಸು ಮುರುಸು ಆಗ್ತಾ ಇರುತ್ತೆ. ಏನ್ ಹಿರುಸು ಮುರುಸು ಅಂತಂದಾಗ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ. ಯಾಕಂದ್ರೆ ಇದು ಏಳನೇ ಮನೆ ಬರೋದ್ರಿಂದ ಏಳನೇ ಮನೆ ಲೈಫ್ ಪಾರ್ಟ್ನರ್ನ್ನು ತೋರಿಸುತ್ತೆ, ಹಾಗೆ ಬಿಸ್ನೆಸ್ ಪಾರ್ಟ್ನರ್ನು ಕೂಡ ತೋರಿಸುತ್ತೆ. ಇವರಲ್ಲಿ ತುಂಬಾ ನ್ಯಾಯ, ನೀತಿ, ಧರ್ಮ ಬಹಳ ನೇರ ನುಡಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರೋದ್ರಿಂದ ಏನಾಗುತ್ತೆ, ಎಷ್ಟೋ ಜನಕ್ಕೆ ಇಷ್ಟ ಆಗದೆ ಹೋಗ್ಬೋದು, ಬಹಳ ಕಷ್ಟನೂ ಆಗ್ತಾ ಇರ್ಬೋದು ಇವರು.
ಬಟ್ ಇವರು ಇವರದೇ ಆದಂಥ ರೀತಿಯಲ್ಲೇ ಸರಿ, ನ್ಯಾಯ ನೀತಿ ಧರ್ಮ ಪಾಲನೆ ಮಾಡೋದು ತಪ್ಪಾ ಸರ್? ಇಲ್ಲ, ಸರಿನೇ. ಆದರೆ ನಯ ನಾಜೂಕಾಗಿ ಎಲ್ಲಿ ಹೆಂಗೆ ಯಾವ ರೀತಿ ಅದನ್ನ ನೀವು ವ್ಯಕ್ತಪಡಿಸ್ಬೇಕು ಆ ರೀತಿ ವ್ಯಕ್ತಪಡಿಸ್ಬೇಕು, ತೋರ್ಪಡಿಸ್ಕೋಬಾರ್ದು. ತೋರ್ಪಡಿಸ್ಕೊಂಡ್ರೆ ಏನಾಗುತ್ತೆ, ಎಡವಟ್ಟಾಗುತ್ತೆ. ಈಗ ನಾನು ತುಂಬ ಸ್ಟ್ರಿಕ್ಟ್ ಆಗಿದ್ದೀನಿ, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿದ್ದೀನಿ ಅಂತ ಬಿಟ್ಟು ಹೆಂಡ್ತಿನ ಗಂಡ ಊರವ್ರ ಮುಂದೆ ಬೈದ್ಬಿಡೋದು, ಅಥವಾ ಗಂಡನ ಹೆಂಡತಿ ಊರವ್ರ ಮುಂದೆ ಕಣ್ಸೋಂಥದ್ದು ತಪ್ಪಾಗ್ಬಿಡುತ್ತಲ್ವಾ? ಸೊ ಅದು ನೀವು ಸಮಯ ಸಂದರ್ಭ ಪರಿಸ್ಥಿತಿಗಳನ್ನು ನೋಡ್ಕೊಂಡು ಏನು ಮಾಡಬೇಕು, ಅದಕ್ಕೆ ತಕ್ಕನಾಗೆ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಾ ಹೋಗ್ಬೇಕು ಅಲ್ವಾ? ಇದು ಮಾಡ್ಕೊಳ್ಳೋದು ತುಂಬ ಒಳ್ಳೇದು. ಇವ್ರದ್ದು ಇನ್ನೊಂದೇನು ಅಂತಂದ್ರೆ ಇದೆಲ್ಲ ಪಾಸಿಟಿವೇ ಇರ್ತದೆ. ಇದು ನೆಗೆಟಿವ್ ಅಲ್ಲಿ ಬಂದಾಗ ಗಂಡ ಗಂಡ ಹೆಂಡತಿ ಜೊತೆ, ಹೆಂಡತಿ ಗಂಡನ ಜೊತೆ ಅಥವಾ ಪಾರ್ಟ್ನರ್ಸ್ ಜೊತೆ ಸ್ವಲ್ಪ ಈ ಥರ ಇದ್ದೇ ಇರುತ್ತೆ. ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಹೋಗ್ಬಿಡುತ್ತದೆ. ಆ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಇರಲಿ, ಆದರೆ ಅದನ್ನ ಹೇಳೋ ರೀತಿಯಲ್ಲಿ ಹೇಳಬೇಕು ಅಲ್ವಾ? ದಡ ಬಡ ಅಂತ ಅಂತೇಳಿ ಹೇಳ್ಬಿಟ್ಟು ಮಾಡ್ಬಿಟ್ಟು ಎತ್ತು ಒಡೆದಾಕ್ಬಿಟ್ರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು, ಮಾತು ಆಡಿದರೆ ಹೋಯ್ತು ಅಂತ ಮತ್ತೆ ತಗೊಳಕ್ಕಾಗಲ್ಲ, ಇದಿರುತ್ತೆ. ಇನ್ನೊಂದೇನಂತಂದ್ರೆ ಇವರ ನೆಗೆಟಿವ್ಸು ಅಂತ ನೋಡಿದಾಗ ಏನಾಗುತ್ತೆ, ಇವರಿಗೆ ಆಂಗ್ಸೈಟಿ ಜಾಸ್ತಿ ಇರುತ್ತೆ. ಯಾಕೆ ಅಂತಂದ್ರೆ ಇವರು ನಾನು ಹೇಳಿದ್ದೇ ಸರಿ, ನಾನು ಮಾಡೋದೇ ಸರಿ, ಈ ರೀತಿ ಇರುತ್ತಲ್ಲ. ಹೀಗಿದ್ದಾಗ ಏನಾಗುತ್ತೆ, ಇವ್ರಿಗೊಂದು ಒಂದು ಒಳಗಡೆ ಅಳಕಿರುತ್ತೆ, ಏ ನಾನು ಯಾವಾಗ ನೋಡ್ರು ನನ್ನಿಷ್ಟಕ್ಕೆ ನನ್ನ ಮೂಗು ನೇರಕ್ಕೆ ನಾನು ಹೋಗ್ತಾ ಇರ್ತೀನಿ, ಹಾಗಾಗಿ ನನಗೆ ಎಲ್ಲಿಂದಾದ್ರು ಯಾರು ಯಾವುದಾದ್ರು ರೀತಿಯಲ್ಲಿ ಸಾಜಿಶ್ ಮಾಡಿ ನನಗೆ ಕೆಡುಕನ್ನ ಮಾಡ್ಬೋದಾ ಅಂತ ಅನ್ನೋದೊಂದು ಸಣ್ಣ ಭಯ ಇರುತ್ತೆ. ಇವ್ರದ್ದು ಇನ್ನೊಂದು ಅಂತಂದ್ರೆ ಯಾವಾಗಲೂ ಕೂಡ ಒಂದು ಯಾರಿಗಾದ್ರೂ ಸರಿನೇ ಇವರು ಸಹಾಯ ಮಾಡುವಂಥ ಗುಣ ತುಂಬಾ ಇರುತ್ತೆ. ಬಹಳಷ್ಟು ಜನಕ್ಕೆ ಸಹಾಯ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಸಹಾಯ ಮಾಡಿ ಸಹಾಯ ಮಾಡಿ ಇವ್ರೇನ್ ಮಾಡ್ತಾರೆ, ಇವರೇ ಬಲೆ ಬಿದ್ದೋಗ್ಬಿಡ್ತಾರೆ. ಯಾರಿಗೋ ಹಣ ಕೊಡಿಸ್ತಾರೆ, ಅವ್ನು ಕೊಡ್ಲಿಲ್ಲ, ಕೊನೆಗೆ ಇವ್ರು ಕೊಡ್ಬೇಕಾಗಿ ಬರುತ್ತೆ. ಯಾಕಂದ್ರೆ ಇವ್ರು ನ್ಯಾಯ ನೀತಿ ಧರ್ಮ ಪ್ರತ್ಯಯ ಇರೋಂಥವ್ರು ಅಲ್ವಾ? ಆಗಿರೋದು ಏನಾಗುತ್ತೆ, ಅವ್ನು ಕೊಡ್ಲಿಲ್ಲ ಅಂದ್ರೆ ಇವರು ಒಪ್ಕೊಂಡ್ಬಿಟ್ಟಿರ್ತಾರೆ, ಅವ್ನ ಪರವಾಗಿ ಇವ್ನು ಕೊಡೋಂಥದ್ದು. ಹಾಗಾಗಿ ಇವರು ಹೆಚ್ಚಾಗಿ ಎಷ್ಟು ಬೇರೆಯವ್ರು ಸಹಾಯ ಮಾಡ್ತಾ ಹೋಗ್ತಾರೋ ಅಷ್ಟು ಇವರು ಕಷ್ಟದಲ್ಲಿ ಸಿಕ್ಕಾಕೊಳ್ತಾ ಹೋಗ್ತಾ ಇರ್ತಾರೆ. ಇವ್ರಿಗೆ ಹೆಚ್ಚಾಗಿ ಏನಂತಂದ್ರೆ ಮತ್ತೊಂದು ತಮ್ಮಂದ್ರಾಗಿರ್ಬೋದು ಅಥವಾ ತಂಗಿದಿರಾಗಿರ್ಬೋದು, ವಿಶೇಷವಾಗಿ ಗಂಡಾಗಿದ್ರೆ ಅವ್ರಿಗೆ ತಮ್ಮ, ಹೆಣ್ಣಾಗಿದ್ರೆ ಅವಳಿಗೆ ತಂಗಿ, ಇವ್ರ ಕಡೆಯಿಂದ ಇವರಿಗೆ ತೊಂದರೆಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇವರು ದಯಾಪರರು, ಕರುಣೆ ಉಳ್ಳಂಥವ್ರು, ಅಯ್ಯೋ ನನ್ನ ತಮ್ಮ ತಾನೆ, ಅಯ್ಯೋ ನನ್ನ ತಂಗಿ ತಾನೆ ಅಂತ ನೋಡ್ಕೊಂಡು ಅವ್ರಿಗೆ ಸಹಾಯ ಮಾಡ್ತಾರೆ. ಕೊನೆಗೆ ಇವ್ರೇನ್ ಮಾಡ್ತಾರೆ, ಬಗಣಿ ಊಟ ಇಡ್ತಾರೆ ಅಲ್ವಾ? ಸೊ ಇವರ ಮದುವೆಯ ಜೀವನ ಅಷ್ಟೊಂದು ತೃಪ್ತಿಕರವಾಗಿರೋದಿಲ್ಲ. ಯಾಕೆ? Because of this straight forwardness. ಮತ್ತೊಂದು ಬೇರೆಯವ್ರಿಗೆ ಯಾರಿಗೋ ಹೆಲ್ಪ್ ಮಾಡಿ ಇವರಲ್ಲಿ ತಗಲಾಕೊಂಡಿರ್ತಾರಲ್ಲ, ಅದರಿಂದನೂ ಕೂಡ ಆಗ್ತಾರೆ. ಅದಕ್ಕೋಸ್ಕರ ಬೇರೆಯವ್ರಿಗೆ ಸಹಾಯ ಮಾಡಿ ಬೇಡ ಅಂತ ಹೇಳಲ್ಲ ನಾನು, ಬಟ್ ನಿಮ್ಮದೇ ಆದಂಥ ಜಾಗರೂಕತೆಯಲ್ಲಿ ಮಾಡಬೇಕು. ಅವನ ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ನ್ಯಾಯ ನೀತಿ ಧರ್ಮದಿಂದ ಹೋಗ್ತಾರ, ಸಹಾಯ ಮಾಡಿ. ಇಲ್ಲ ಅಂತ ಹೇಳಿದ್ರೆ tata bye bye see you some times ಅಂತಂತ ಹೇಳಿ ಕಳಿಸೋವಂಥದ್ದು ಒಳ್ಳೇದು. ಇವರಿಗೆ ಅನಾರೋಗ್ಯ ಅಂತ ಕಾಡಕ್ಕೆ ಶುರು ಮಾಡುತ್ತಂತ ಏನೇನಾಗುತ್ತೆ, ಒಂದು ಯೂಟಿರಸ್ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ, ಎರಡನೇದು ಕಿಡ್ನಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ, ಹಾಗೆ ಡಯಾಲಿಸಿಸ್ ಇದು ಏನೋ ಡಯಾಬಿಟಿಕ್ ಬರುವಂಥ ಚಾನ್ಸಸ್ ಕೂಡ ಬಹಳ ಇರ್ತದೆ. ಯಾಕೆ ಅಂತಂದ್ರೆ ಬರ ಯಾರ್ಯಾಗೋ ಹೇಳ್ತೀನಲ್ಲ, ಬೇರೆ ಯಾರಿಗೂ ಸಹಾಯ ಮಾಡೋಕ್ಕೋಗಿ ಇವ್ರ ತೊಂದರೆ ಸಿಗಾಕೊಂಡು ಆ ಟೆನ್ಷನ್ ಆ ಪ್ರೆಷರಿಂದ ಏನಾಗುತ್ತೆ, ಕಿಡ್ನಿಗೂ ಪ್ರಾಬ್ಲಮ್ಮು, ಯೂಟ್ರಸ್ಗೂ ಪ್ರಾಬ್ಲಮ್ಮು, ಡಯಾಬಿಟಿಕ್ಕು ಪ್ಯಾಂಕ್ರಿಯಾಸ್ಗೂ ಪ್ರಾಬ್ಲಮ್ಮು. ಸೊ ಹಾಗಾಗಿ ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಇರ್ತದೆ. ಸೊ ಯಾವುದನ್ನೇ ಮಾಡೋದಾದ್ರೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವನು ನಿಜವಾಗ್ಲೂ ವರ್ತಿದಾನ ಅಂತ ನೋಡಿಕೊಂಡು ಸಹಾಯ ಮಾಡುವಂಥದ್ದು ಜಾಣತನ, ಇಲ್ಲ ಅಂತಂದ್ರೆ ಅತಿ ದೊಡ್ಡ ದಡ್ಡತನ ಅಂತ ಹೇಳ್ತೀವಿ. ಇವ್ರ ಕೆಲಸ ಕಾರ್ಯಗಳು ಅಂತ ಏನ್ ಮಾಡ್ಬೋದು ಅಂತ ಅನ್ನೋದಾದ್ರೆ, ಇವ್ರ ಕೆಲಸ ಕಾರ್ಯಗಳು ಅಂತಂದ್ರೆ ಈ ಶುಕ್ರ ಇರೋದ್ರಿಂದ ಏನಾಗುತ್ತೆ, ಎಲ್ಲಾ ತರದಂಥ ಲಕ್ಸುರಿ ಐಟಮ್ಸ್ಗಳು ಏನೇನಾರು ತಗೊಳಕ್ ಬಂದ್ರೆ ಬಟ್ಟೆ ಅಂಗಡಿ ಇಡ್ಬೋದು, ಅಥವಾ ಮೇಕಪ್ ಐಟಮ್ಸ್ಗಳು ಇಡ್ಬೋದು, ಬಳೆ ಅಂಗಡಿ ಇಡ್ಬೋದು, ಫ್ಯಾನ್ಸಿ ಸ್ಟೋರ್ ಇಡ್ಬೋದು, ಹಾಗೆ ಫಿಲಮ್ಮು ಅಂದರೆ ಫೋಟೋಗ್ರಫಿ ಮಾಡ್ಬೋದು, ವಿಡಿಯೋಗ್ರಫಿ ಮಾಡ್ಬೋದು, ಇವೆಲ್ಲನೂ ಮಾಡ್ಬೋದು. ಇವರೆಲ್ಲ ಇಂಥದ್ದೆಲ್ಲ ಮಾಡೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಇವರ ಮತ್ತೊಂದು ವಿಶೇಷ ಗುಣ ಏನು ಅಂತಂದ್ರೆ, ಇವರು ತಮ್ಮ ಕುಲಧರ್ಮವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ಧರ್ಮಗಳಿಗೆ ಸೋಲುವಂಥವರು ಅಲ್ಲ, ಒಪ್ಪಿಕೊಳ್ಳುವಂಥವರು ಅಲ್ಲ. ತಮ್ಮ ಕುಲಧರ್ಮಕ್ಕೆ ವಿಶೇಷವಾದಂಥ ಒಂದು ಆ ಏನ್ ಕೊಡ್ತಾರೆ ಅಂತಂದ್ರೆ ಆದ್ಯತೆಯನ್ನು ಕೊಡ್ತಾರೆ. ಬಟ್ ಒಂದು ಸಲ ಇವ್ರು ಹುಷಾರಾಗ್ಬಿಟ್ರೆ ಇವ್ರನ್ನ ಯಾರು ಮೋಸ ಮಾಡೋಕ್ಕಾಗಲ್ಲ. ಇವ್ರು ಎಲ್ಲೂ ತನಕ ಯಾಮಾರಿರ್ತಾರೋ ಅಲ್ಲಿ ತನಕ ಮಾತ್ರ ಬೇರೆಯವರು ಇವರ ಅಡ್ವಾಂಟೇಜ್ ಅನ್ನು ತಗೋಬೋದು. ಬಟ್ ಒಂದು ಸಲ ಇವ್ರು ಹುಷಾರಾಗ್ಬಿಟ್ರೆ, ಆ ಜಾಗೃತ ಮನೋಭಾವನ ತೆಗೆದುಕೊಂಡ್ಬಿಟ್ರೆ nobody can cheat them. This is good. ಆದಷ್ಟು ಬೇಗ ಈ ತುಲಾರಾಶಿಯಲ್ಲಿರುವಂಥವ್ರು ಆದಷ್ಟು ಬೇಗ ಈ ಥರ ನಿಮ್ಮ ಜೀವನದಲ್ಲಿ ಎಲ್ಲ ಆಗ್ತಾ ಇದೆ ಅಂತಾರೆ ನಿಮ್ಮನ್ನ ನೀವು ಸರಿಪಡಿಸ್ಕೊಳ್ಳಿ, ಜಾಗ್ರತೆಗೆ ಬನ್ನಿ, ಜಾರಿ ಜಾರಿ ಬೀಳಬೇಡಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.